ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ, ಹಾಗೆ ಬಹಳಷ್ಟು ಜನರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಉಪಯುಕ್ತ ಮಾಹಿತಿಗಳನ್ನು ಹಂಚಿಕೊಳ್ಳಿ ಮತ್ತು ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ, financialfreedom ಅಂತ ನಾವೇನು ಕರಿತೀವಿ. financialfreedom ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಆರ್ಥಿಕ ಸ್ವಾತಂತ್ರ್ಯ ಹೊಂದೋದಕ್ಕೆ ಯಾವ ರೀತಿಯಾದಂತಹ ತಯಾರಿನ ಮಾಡಬೇಕು ಅನ್ನೋದ್ರ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮೊಂದಿಗೆ ಸುಮಾರು ಎಂಟು ಪಾಯಿಂಟ್ಸ್ಗಳನ್ನ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಈ ಒಂದು financialfreedom ಅಂತಂದ್ರೆ ಸಾಮಾನ್ಯವಾಗಿ ನಮಗೆ ಯಾವುದೇ ರೀತಿಯಾಗಿ ಆರ್ಥಿಕ ಸಂಕಷ್ಟ ಎದುರಾದಾಗ ನಮ್ಮ ಬಳಿ ಇರುವಂತಹ ಹಣ ಏನಿದೆ ಅದೇ ನಮಗೆ ಅದು ಪೂರೈಕೆ ಮಾಡಿಕೊಡುತ್ತೆ ಅನ್ನುವಂಥ ವಿಚಾರವೇ financialfreedom ಅಂತ ಹೇಳ್ಬೋದು. ಮತ್ತೆ ಯಾವುದೇ ರೀತಿಯಾಗಿ ನಮಗೆ ರಿಸ್ಕ್ ಅನ್ನುವಂಥದ್ದು ಇರಬಾರದು financialfreedom ಅಲ್ಲಿ. ಮತ್ತೆ ಸೇಫ್ ಆಗಿ ನಮ್ಮ ಒಂದು ಹಣಕಾಸು ಏನಿದೆ, ಹಣ ಬಂದ್ಬಿಟ್ಟು ಸೇಫ್ ಆಗಿ ಬೆಳೀತಾ ಹೋಗಬೇಕು. ಇದೇ financialfreedom ಇರುವಂತಹ ಒಂದು ದೊಡ್ಡ ಶಕ್ತಿ. financialfreedom ಅಲ್ಲಿ ಮೊದಲನೇ ಒಂದು ಪಾಯಿಂಟ್ ಏನು ಅಂತಂದ್ರೆ, ನಾವು ಯಾವಾಗ ದುಡಿಮೆ ಮಾಡೋದಕ್ಕೆ ಮುಂದಾಗ್ತೀವೋ, ಕೆಲಸಕ್ಕೆ ನಾವು ಸೇರಿರ್ತೀವೋ, ಆ ಒಂದು ಸಮಯದಲ್ಲಿ ನಮ್ಮ ತಿಂಗಳ ಒಂದು ಆದಾಯ ಏನಿರುತ್ತೆ ಆ ಆದಾಯದಲ್ಲಿ ಹೆಚ್ಚು ಕಮ್ಮಿ ಅಂದ್ರೂ ಆರರಿಂದ ಹತ್ತು ತಿಂಗಳು ಅಥವಾ ಒಂದು ವರ್ಷ ಕೂಡ ನೀವು ಇಟ್ಕೊಬೋದು. ಒಂದು ವರ್ಷದಲ್ಲಿ ನೀವು ಎಷ್ಟು ತಿಂಗಳ ಆದಾಯ ಗಳಿಸ್ತೀರೋ ಆ ಒಂದು ಮೊತ್ತದ ಹಣ ಏನಿದೆ ಆ ಹಣವನ್ನ ನೀವು ಒಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವು ಇಡ್ಬೋದು. ಈ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವೊಂದು ಆ ಹಣವನ್ನ ತಿಂಗಳು ತಿಂಗಳಿಗೆ ಅಂತ ಹೇಳಿ ವರ್ಗಾವಣೆ ಮಾಡಿ ಇಟ್ಟು ಒಂದು ಹಣ ಏನಿದೆ ಅದು ಆ ಹಣವನ್ನ ವರ್ಗಾವಣೆ ಮಾಡಿ ಎಮರ್ಜೆನ್ಸಿ ಫಂಡ್ ಅಲ್ಲಿ ಇಡೋದು ಅಷ್ಟೇ ಅಲ್ಲದೆ ಆ ಒಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ನಲ್ಲಿ ಇರುವಂತಹ ಹಣಕ್ಕೆ ಒಂದು ರೆಕರಿಂಗ್ ಡೆಪಾಸಿಟ್ ಅಕೌಂಟ್ ಅನ್ನು ಓಪನ್ ಮಾಡಿ ತಿಂಗಳಿಗೆ ಒಂದು ಐನೂರು ಅಥವಾ ಸಾವಿರ ರೂಪಾಯಿನೂ ಅದರಲ್ಲಿ ಆರ್ ಡಿ ಕಟ್ಟಾಗಂಗೆ ನೀವು ವ್ಯವಸ್ಥೆನ ಮಾಡ್ಕೊಬೇಕು. ಯಾಕೆ ಅಂತಂದ್ರೆ ನಿಮ್ಮ ಒಂದು ಅಕೌಂಟ್ ಏನಿದೆ, ಬ್ಯಾಂಕಿನ ಖಾತೆ ಏನಿದೆ ಅದು ಸಕ್ರಿಯವಾಗಿರಬೇಕು ಅಂದ್ರೆ ಅದರಲ್ಲಿ ಟ್ರಾನ್ಸಾಕ್ಷನ್ಸ್ಗಳು ಸತತವಾಗಿ ನಡೀತಾ ಇರಬೇಕು ಅನ್ನೋಂಥ ವಿಚಾರ. ಈ ಟ್ರಾನ್ಸಾಕ್ಷನ್ಸ್ ಆಕ್ಟಿವ್ ಆಗಿರಬೇಕು ಅಂತಂದ್ರೆ ನೀವು ಆ ಒಂದು ಅಕೌಂಟ್ ಅಲ್ಲಿ ನೀವು ಒಂದು ಆರ್ ಡಿನ ಮಾಡ್ಬೋದು. ಇದು ಮೊದಲನೇ ಒಂದು ಸ್ಟೆಪ್. ಏನು ಅಂತಂದ್ರೆ ತಿಂಗಳ ಆದಾಯದಲ್ಲಿ ಆರು ತಿಂಗಳಿಗೂ ಅಥವಾ ಹನ್ನೆರಡು ತಿಂಗಳಿಗೂ ಇರುವಂತಹ ಏನು ಮಾಸಿಕ ಆದಾಯ ಇದೆ ಅದನ್ನ ಮಲ್ಟಿಪ್ಲೈ ಮಾಡಿ ಗುಣಾಕಾರ ಮಾಡಿ ಬಂದಂತ ಮೊತ್ತವನ್ನು ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಇಡೋದು. ಇದರಿಂದ ಏನು ಲಾಭ ಅಂತಂದ್ರೆ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಸಂದರ್ಭದಲ್ಲಿ ನೀವು ಆ ಹಣವನ್ನು ನೀವು ತಗೊಬಹುದು. ಈ ಒಂದು ಮೊದಲ ಪ್ರಕ್ರಿಯೆ ಏನಿದೆ, ಈ ಮೊದಲ ಪ್ರಕ್ರಿಯೆಗೂ ಮುಂಚೆ ನಾವು ಇನ್ನು ಬಹಳ ಮುಖ್ಯವಾದಂತ ಒಂದು ವಿಚಾರ ಏನ್ ಮಾಡಬೇಕು ಅಂದ್ರೆ ಅದು ವೈಯಕ್ತಿಕ ಆರೋಗ್ಯದ ಒಂದು ವಿಮೆ ಮಾಡಿಸೋದು. ಹೆಲ್ತ್ insurance ಬಹಳ ಬಹಳ ಮುಖ್ಯ. ನೀವು ಮೊದಲು ಕೆಲಸಕ್ಕೆ ಸೇರಿದ ಒಂದು ದಿನದಿಂದನೇ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನವನ್ನು ವಹಿಸಬೇಕು, ಮತ್ತೆ ನಿಮ್ಮ ಪರಿವಾರದ ಕುಟುಂಬದ ಆರೋಗ್ಯದ ಬಗ್ಗೆನೂ ಗಮನವನ್ನು ಇಟ್ಕೊಬೇಕು. ಆದ್ರಿಂದ ಕಾಂಪ್ರಹೆನ್ಸಿವ್ ಆಗಿ ಒಂದು ಫ್ಯಾಮಿಲಿ ಪ್ಲಾನ್ ಅನ್ನ ತಗೊಳ್ಳಿ.
ನಿಮ್ಮ ಪರಿವಾರದಲ್ಲಿರೋರಿಗೆಲ್ಲದೂ ಅದು ಕವರ್ ಆಗಂಗೆ ನೋಡ್ಕೊಳ್ಳಿ. ಮತ್ತೆ ನಿಮ್ಮದೇ ಆದಂಥ ಒಂದು ವೈಯಕ್ತಿಕವಾದಂಥ ಒಂದು ಪರ್ಸನಲ್ ಹೆಲ್ತ್ insurance ಇಟ್ಕೊಳ್ಳಿ. ಕಂಪನಿಗಳು ಕೊಡುವಂಥ ಇನ್ಶೂರೆನ್ಸಿನ ಮೊರೆ ಹೋಗಬೇಡಿ. ಯಾಕೆ ಅಂತಂದ್ರೆ ಕಂಪನಿನ ನೀವು ಒಂದು ಕಂಪನಿನ ಇನ್ನೊಂದು ಕಂಪನಿಗೆ ನೀವು ಬದಲಾವಣೆ ಆಗಬೇಕಾರೆ ಅಥವಾ ಟ್ರಾನ್ಸ್ಫರ್ ಆಗಬೇಕಾದ್ರೆ ಮಧ್ಯದಲ್ಲಿ ಎಲ್ಲರೂ ಒಂದ್ ಕಡೆ ಗ್ಯಾಪ್ ಆಯಿತು, ಒಂದಲ್ಲಿ ಒಂದು ಹತ್ತು ಹದಿನೈದು ದಿವಸ ಗ್ಯಾಪ್ ಆಯಿತು, ಆ ಒಂದು ಕಾಲಘಟ್ಟದಲ್ಲಿ ನಿಮಗೆ ಅಥವಾ ಕೆಲಸ ಹೋಯಿತು, ಜಾಬ್ ಲಾಸ್ ಆಯಿತು, ಆ ಒಂದು ಕಾಲಘಟ್ಟದಲ್ಲಿ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ಗೆ ಆ ಕಂಪನಿ ಒಂದು ಹೆಲ್ತ್ insurance ನಿಮಗೆ ಅದು ಮಾನ್ಯತೆನ ನೀಡಲ್ಲ. ಆದ್ರಿಂದ ನಿಮ್ಮ ವೈಯಕ್ತಿಕ insurance ಅನ್ನ ಮಾಡಿಟ್ಕೊಳ್ಳೋದು ಒಂದು ಬ್ಯಾಕಪ್ ಆಗಿ ಇರುತ್ತೆ ಅನ್ನುವಂಥ ವಿಚಾರ. ಇದು ಬಹಳ ಬಹಳ ಮುಖ್ಯವಾದಂತ ಇದು ಬಹಳ ಬಹಳ ಮುಖ್ಯವಾದಂಥ ಒಂದು ವಿಚಾರ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಏನು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ಗೆ ಅಂತಂತ ನೋಡೋದಾದ್ರೆ, ನಾನು ಎರಡನೇ ವಿಚಾರನ ಹೇಳ್ಬಿಟ್ಟೆ ಆಲ್ರೆಡಿ. ಹೆಲ್ತ್ insurance ಫಸ್ಟು ನಾನು ಹೇಳಬೇಕಿತ್ತು, ಅದನ್ನು ನಾನು ಎರಡನೇ ವಿಚಾರವಾಗಿ ಹೇಳಿದೆ. ಮೊದಲನೇ ವಿಚಾರ ಎಮರ್ಜೆನ್ಸಿ ಫಂಡ್, ಎರಡನೇ ವಿಚಾರ ಹೆಲ್ತ್ insurance. ಇದರಿಂದ ಏನು ಅಂತಂದ್ರೆ ನಿಮಗೆ ಹೆಚ್ಚಿನ ಆರ್ಥಿಕ ಹೊರೆ ಬೀಳಲ್ಲ. ಯಾವಾಗಲಾರು ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಒಬ್ಬರಿಗೆ ಹುಷಾರಿಲ್ಲದೆ ಹೋದಾಗ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು ಅಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಹಣ ವ್ಯಯವಾಗುತ್ತೆ. ಅದು ವ್ಯಯ ಅಂತ ಹೇಳೋದಕ್ಕಿಂತ ಅವರ ಜೀವನಕ್ಕೋಸ್ಕರ ನೀವು, ಅವರ ಜೀವಕ್ಕೋಸ್ಕರ ನೀವು ಅದನ್ನ ಖರ್ಚು ಮಾಡುವಂತ ಒಂದು ಅನಿರೀಕ್ಷಿತವಾದಂಥ ಒಂದು ಘಟ್ಟದಲ್ಲಿ ನೀವು ನಿಂತಿರ್ತೀರ. ಆದ್ರಿಂದ ಹೆಲ್ತ್ insurance ಇರೋದ್ರಿಂದ ಆ ಒಂದು ಕವರೇಜ್ ನಿಮಗೆ ನೋಡ್ಕೊಳ್ಳುತ್ತೆ ಅನ್ನುವಂಥ ವಿಷಯ. ಇದರಿಂದ ನಿಮ್ಗೆ ಯಾವುದೇ ರೀತಿಯ ಎಮರ್ಜೆನ್ಸಿ ಆದಂಥ ಒಂದು ವಿಷಯದಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಎಮರ್ಜೆನ್ಸಿ ಫಂಡಿನ ಒಂದು ಹಣವನ್ನು ತೆಗೆಯುವಂಥ ಅವಶ್ಯಕತೆಗಳು ಬರೋದಿಲ್ಲ ಅನ್ನುವಂಥ ವಿಚಾರ. ಮೂರನೇ ವಿಷಯ ವಿಚಾರ ಏನು ಅಂದ್ರೆ, ಒಂದು ಆರರಿಂದ ಒಂದು ವರ್ಷದ ಅವಧಿ ಒಳಗಡೆ ಒಂದು ರೆಕರಿಂಗ್ ಡೆಪಾಸಿಟ್ ಅನ್ನು ನೀವು ಮಾಡಬೇಕು. ಯಾವಾಗ ಎಮರ್ಜೆನ್ಸಿ ಫಂಡಿನ ಒಂದು ಟಾರ್ಗೆಟ್ ಅಚೀವ್ ಆಗುತ್ತೋ, ಶಾರ್ಟ್ ಟರ್ಮ್ ಗೋಲ್ ಆಗಿ ಇಟ್ಕೊಳ್ಳಿ, ಆರು ತಿಂಗಳಿಂದ ಒಂದು ತಿಂಗಳ ಅವಧಿಯ ಒಂದು ಮೊತ್ತದ ಒಂದು ಶಾರ್ಟ್ ಟರ್ಮ್ ಗೋಲ್ ನೀವು ಅಟೈನ್ ಮಾಡಿದ್ರಿ ಅಂದ ತಕ್ಷಣ, ರೀಚ್ ಮಾಡಿದ್ರಿ ಅಂದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಏನು ಅಂದ್ರೆ ಒಂದು ಆರರಿಂದ ಒಂದು ವರ್ಷಕ್ಕೆ ಆಗುವ ಹಾಗೆ ನೀವು ರೆಕರಿಂಗ್ ಡೆಪಾಸಿಟ್ ಅಕೌಂಟನ್ನು ಓಪನ್ ಮಾಡೋದು, ಆರ್ ಡಿ ಅಕೌಂಟನ್ನು ಓಪನ್ ಮಾಡೋದು. ಅದರಲ್ಲಿ ನೀವು ತಿಂಗಳು ತಿಂಗಳಿಗೆ ಕಾಂಟ್ರಿಬ್ಯೂಷನ್ಸ್ ಅನ್ನ ಮಾಡ್ತಾ ಹೋಗಬೇಕು ಅನ್ನೋಂಥ ವಿಚಾರ. ಅದು ಒಂದು ವರ್ಷ, ಎರಡು ವರ್ಷದ ಅವಧಿ, ಮೂರು, ನಾಲ್ಕು ವರ್ಷ, ಈ ರೀತಿ ಪ್ರತ್ಯೇಕವಾಗಿ ಅವಧಿಗಳಿಗೆ ಅನ್ವಯವಾಗಿ ನೀವು ಒಂದು ರೆಕರಿಂಗ್ ಡೆಪಾಸಿಟ್ ಅಕೌಂಟನ್ನು ನಾಲ್ಕು ಪ್ರತ್ಯೇಕ ಅಕೌಂಟನ್ನು ಹೊಂದಿರಬೇಕು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಶೇರ್ ಮಾರ್ಕೆಟ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡೋಕ್ಕೆ ಮುಂದೋಗ್ತೀರಾ ಅಂತಂದಾಗ, ಸೊ ನೀವು ಮುಂದಾಗಿದ್ದೀರಾ ಶೇರ್ ಮಾರ್ಕೆಟ್ ಅಲ್ಲಿ ಅಂದಾಗ ಪ್ರತಿ ಬಾರಿನೂ ಶೇರ್ ಮಾರ್ಕೆಟ್ ಒಂದೇ ಸ್ತರದಲ್ಲಿ ಇರೋದಿಲ್ಲ, ಅಂದ್ರೆ ಮೇಲೇನೇ ಇರಲ್ಲ. ಕೆಲವು ಬಾರಿ ಅದು ಏರಿಳಿತಗಳು ಕಂಡು ಬರುತ್ತೆ. ಮತ್ತೆ ಆ ಒಂದು ಕಾಲಘಟ್ಟದಲ್ಲಿ ನಿಮಗೆ ಮೆಚೂರ್ ಆದಂತಹ ಹಣ ಬಂದ ಒಂದು ಸಮಯದಲ್ಲಿ ಮಾರ್ಕೆಟ್ ಒಂದು ಒಮ್ಮೆಲೆ ಕುಸಿದಿತ್ತು ಅಂದ್ರೆ ಒಳ್ಳೆ ಒಳ್ಳೆ ಉತ್ತಮವಾದಂತಹ ಶೇರ್ಗಳನ್ನ ನೀವು ಈ ಒಂದು ಹಣವನ್ನು ಉಪಯೋಗಿಸ್ಕೊಂಡು ನೀವು ಆವಾಗ ಖರೀದಿನ ಮಾಡ್ಬೋದು. ಆದ್ರಿಂದ ಆರ್ ಡಿನ ಶಾರ್ಟ್ ಟರ್ಮ್ ಆರ್ ಡಿ ಆಗಿ ಒಂದು ನಾಲ್ಕು ವರ್ಷದ ಅವಧಿಯಾಗಿ ಪ್ರತ್ಯೇಕವಾಗಿ ನಾಲ್ಕು ಅಕೌಂಟ್ ಅನ್ನು ಇಟ್ಕೊಂಡು ಆರ್ ಡಿ ಅಲ್ಲಿ ಜಮಾ ಆಗೋ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ. ಇದರಿಂದ ಕ್ಯಾಶ್ ಫ್ಲೋ ಜಾಸ್ತಿ ಆಗುತ್ತೆ ನಿಮಗೆ ವೈಯಕ್ತಿಕವಾಗಿ, ಮತ್ತೆ ನಿಮ್ಮ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ಸಹ ಟ್ರಾನ್ಸಾಕ್ಷನ್ಸ್ಗಳು ಜಾಸ್ತಿ ಆಗೋದ್ರಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅನ್ನೋ ವಿಚಾರ. ಈ ನಾಲ್ಕು ವರ್ಷದ ಆರ್ ಡಿ ಒಂದು ಟಾರ್ಗೆಟ್ ಅಚೀವ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ ನೀವು ಕ್ರೆಡಿಟ್ ಕಾರ್ಡಿಗೆ ಅಪ್ಲೈ ಮಾಡಬೇಕು. ಕ್ರೆಡಿಟ್ ಕಾರ್ಡ್ ಯಾತಕ್ಕೆ ಅಂತಂದ್ರೆ ನಿಮ್ಮ ತಿಂಗಳಲ್ಲಿ ನೀವು ಖರ್ಚು ಮಾಡುವಂತ ವಸ್ತುಗಳೇನಿದೆ, ಅನವಶ್ಯಕ ಖರ್ಚುಗಳನ್ನ ನೀಡ್ಸ್ ಮತ್ತೆ ವಾಂಟ್ಸ್ ಆಗಿ ಪ್ರತ್ಯೇಕಿಸಿ, ನಿಜವಾಗ್ಲೂ ಆ ವಸ್ತು ಬೇಕಾ ಬೇಡವಾ ಅಂತ ಹೇಳಿ ಒಂದಕ್ಕೆ ಹತ್ತು ಬಾರಿ ಯೋಚನೆ ಮಾಡಿ ಆ ವಸ್ತುನ ಖರೀದಿ ಮಾಡಿ. ಖರೀದಿ ಮಾಡೋದಕ್ಕೂ ಮುಂಚೆ ನೀವೇನ್ ಮಾಡಿದ್ರೆ ಕ್ರೆಡಿಟ್ ಕಾರ್ಡ್ ಅನ್ನ ಬಳಸಿ ಖರೀದಿ ಮಾಡಿ. ಒಂದು ವರ್ಷದ ಒಂದು ಅವಧಿಯಲ್ಲಿ, ಅಂದ್ರೆ ಒಂದು ತಿಂಗಳ ಒಂದು ಅವಧಿ ನಿಮಗೆ ಕ್ರೆಡಿಟ್ ಕಾರ್ಡ್ ಅಲ್ಲಿ ಸಿಗುತ್ತೆ. ಅದೇ ರೀತಿ ನಿಮಗೆ ಎಮರ್ಜೆನ್ಸಿ ಫಂಡ್ ಅಲ್ಲಿ ಒಂದು ವರ್ಷದ ಅವಧಿಯ ಒಂದು ಅಮೌಂಟ್ ಇದೆ.
ಏನಾದ್ರು ಒಂದು ವೇಳೆ ನಿಮ್ಮ ಕೈಲಿ ಆ ಕ್ರೆಡಿಟ್ ಕಾರ್ಡ್ ಅಮೌಂಟ್ ಅನ್ನ ಸಂಪೂರ್ಣವಾಗಿ ನಿಮಗೆ ಭರಿಸಲಿಕ್ಕೆ ಆಗಲಿಲ್ಲ ಅಂದಾಗ ಈ ಎಮರ್ಜೆನ್ಸಿ ಫಂಡ್ ಇಂದ ಅಮೌಂಟ್ ಅನ್ನು ನೀವು ವಿಡ್ರಾ ಮಾಡಿಕೊಂಡು ಕ್ರೆಡಿಟ್ ಕಾರ್ಡ್ಗೆ ಭರಿಸಬಹುದು ಅನ್ನುವಂಥ ಒಂದು ಇದಿರುತ್ತೆ, ನಿಮಗೊಂದು ನೆಮ್ಮದಿ ಸಿಗುತ್ತೆ ಅನ್ನೋಂಥ ವಿಚಾರ. ಮತ್ತೆ ಕ್ರೆಡಿಟ್ ಸೈಕಲ್ ಅನ್ನು ಗಮನಿಸಿ, ಐವತ್ತು ದಿನಗಳ ನಲವತ್ತೈದರಿಂದ ಐವತ್ತು ದಿನಗಳ ಕಾಲದಂತ ಒಂದು ಕ್ರೆಡಿಟ್ ಪೀರಿಯಡ್ ಏನಿದೆ, ಕ್ರೆಡಿಟ್ ಸೈಕಲ್ ಒಳಗಡೆನೆ ನೀವು ಖರ್ಚು ಮಾಡುವಂತ ಹಣವನ್ನ ಭರಿಸೋದಕ್ಕೆ ಮುಂದ್ ಮುಂದಾಗಿ ಆ ಒಂದು ಸೈಕಲಿನ ಆ ದಿನಗಳನ್ನ, ಆ ಅವಧಿನ ನೀವು ಎಲ್ಲಾರು ಮಿಸ್ ಮಾಡಿದ್ರಿಂದ್ರೂ ಕೂಡ ಬಡ್ಡಿ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ ನೀವು ಇ ಎಂ ಐ ಅಲ್ಲಿ ಸಿಲುಕುವಂತ ಸಾಧ್ಯತೆಗಳು ಇರುತ್ತೆ ಅನ್ನುವಂಥ ವಿಚಾರಕ್ಕೆ ನೀವು ಗಮನದಲ್ಲಿಟ್ಕೊಳ್ಳಿ. ಈ ಎಲ್ಲ ವಿಚಾರಗಳು ಮುಗಿದ ನಂತರ ನೆಕ್ಸ್ಟ್ ಏನ್ ಮಾಡಬೇಕು ಅಂದ್ರೆ ನಾಲ್ಕನೇ ಒಂದು ವಿಚಾರನ ಮಾತಾಡ್ತಾ ಇದ್ದೀನಿ. ಅದುವೇ ಕ್ರೆಡಿಟ್ ಕಾರ್ಡ್ ಬಗ್ಗೆ ನಾನು ಮೂರನೇ ವಿಚಾರದಲ್ಲೇ ಹೇಳ್ಬಿಟ್ಟೆ. ನಾಲ್ಕನೇ ವಿಷಯ ಬಂದ್ಬಿಟ್ಟು ಒಂದು ಎಸ್ ಐ ಪಿ ಮಾಡೋದು ಮ್ಯೂಚುವಲ್ ಫಂಡ್ ಅಲ್ಲಿ. ಒಂದು ವೇಳೆ ನಿಮಗೆ ಶೇರ್ ಮಾರ್ಕೆಟ್ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದವರಿಗೆ ಮ್ಯೂಚುವಲ್ ಫಂಡಿನ ಮೊರೆ ಹೋಗಿ ನೀವು S I P systematic investment ಪ್ಲಾನಿನ ಮೊರೆ ಹೋಗ್ಬೋದು. ಏಯ್ಟಿ ಸಿನ ಅಡಿಯಲ್ಲಿ ನೀವು ಲಂಸಮ್ ಆಗಿ ಒಂದು ಲಕ್ಷದ ಐವತ್ತು ಸಾವಿರದವರೆಗೂ ಒಂದು ಹಣವನ್ನ ನೀವು ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ಬೋದು. E L S S mutual ಫಂಡಿನ ಮೂಲಕ ಆ ಹಣವನ್ನು ನೀವು ಹಾಕ್ಬೋದು. ಇದರ ಮೂಲಕ ನಿಮಗೆ ಏನಾಗುತ್ತೆ ಅಂದ್ರೆ ಏಯ್ಟಿ ಸಿನ ಒಂದು ಕವರು ಸಿಗುತ್ತೆ ಅನ್ನುವಂಥ ವಿಚಾರ. ಟ್ಯಾಕ್ಸಿಗೆ ಕಟ್ಟಬೇಕಾದ್ರೆ ನಿಮಗೆ ಹೆಚ್ಚಾಗಿ ಟ್ಯಾಕ್ಸ್ ಕಟ್ಟುವಂತ ಅವಶ್ಯಕತೆ ಇರಲ್ಲ, ಎಕ್ಸಾಮ್ಷನ್ಸ್ಗಳು ಸಿಗುತ್ತೆ ಏಯ್ಟಿ ಸಿ ಅಡಿಯಲ್ಲಿ ಅನ್ನುವಂಥ ವಿಷಯ. ಐದನೇ ವಿಚಾರ ಏನು ಅಂತಂದ್ರೆ, ಇದು ತುಂಬಾ ರಿಸ್ಕಿ ಆದಂತ ಒಂದು ವಿಷಯ, ಎಲ್ಲರ ಕೈಲೂ ಆಗುತ್ತೆ ಆಗಲ್ವಾ ಅನ್ನೋದನ್ನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಕೆಲವು ಶೇಕಡದಷ್ಟು ಹಣವನ್ನ ನೀವು ಈ ಒಂದು ಅಸೆಟ್ ನಲ್ಲೂ ಹಾಕೋದು ಬಹಳ ಉತ್ತಮ, ಲಾಂಗ್ ಟರ್ಮ್ ಗ್ರೋತಿಗೋಸ್ಕರ ಅನ್ನುವಂಥದ್ದು ತಿಳ್ಕೊಳ್ಳಿ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ. ಅದೇನು ಅಂತಂದ್ರೆ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ, ಅದರಲ್ಲೂ ಪ್ರಖ್ಯಾತವಾದಂತಹ ಕ್ರಿಪ್ಟೋ ಕರೆನ್ಸಿ ಆದಂತಹ ಬಿಟ್ಕಾಯಿನ್, ಎಥೆರಿಯಂ ಮತ್ತೆ U S D T. Bitcoin, Ethereum, U S D ಟಿಯಲ್ಲಿ ನೀವು ನಿಮ್ಮ ಒಂದು ಖರ್ಚಿಗೆ ಸಂಬಂಧಪಟ್ಟಂತೆ ಶೇಕಡ ಎರಡರಷ್ಟು ಹಣ ಇದ್ರೆ, ಆ ಒಂದು ಹಣ ಏನಕ್ಕೂ ನೀವು ಹಾಗೆ ಬಿದ್ದಿರುತ್ತೆ ನಿಮ್ಮ ಬ್ಯಾಂಕಲ್ಲಿ ಅಂತ ಇದ್ರೆ, ಆ ಒಂದು ಎರಡರಷ್ಟು ಹಣವನ್ನ ನೀವು ಶೇಕಡ ಎರಡರಷ್ಟು ಹಣ, ನೂರಲ್ಲಿ ಶೇಕಡ ಎರಡರಷ್ಟು ಮಾತ್ರ ಹೇಳ್ತಾ ಇದ್ದೀನಿ, ಅದನ್ನ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಯಾವಾಗ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನೋಡ್ಕೊಳ್ಳಿ. ಪ್ರತಿ ಬಿಟ್ಕಾಯಿನ್ ಹಾಫಿಂಗ್ ಆಗಕ್ಕೆ ನಾಲ್ಕು ವರ್ಷದ ಅವಧಿ ಬೇಕು. ಈ ವರ್ಷ ಬಿಟ್ಕಾಯಿನ್ ಹಾಫಿಂಗ್ ಆಗಿದೆ, ಇದಾದರ ಬಳಿಕ ಇನ್ನೊಂದು ಎರಡು ವರ್ಷದ ನಂತರ ಮತ್ತೆ ಬೇರ್ ಮಾರ್ಕೆಟ್ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಪ್ರತಿ ನಾಲ್ಕು ವರ್ಷಕ್ಕೆ ಬಿಟ್ಕಾಯಿನ್ ಹಾಫಿಂಗ್ ಆಗ್ತಾ ಇರುತ್ತೆ. ಆವಾಗ ನಿಮಗೆ ಆ ಹಾಫಿಂಗ್ ಆದ ನಂತರ ಒಂದು ಒಂದೂವರೆಯಿಂದ ಎರಡು ವರ್ಷದ ಅವಧಿಯಲ್ಲಿ ನಿಮಗೆ ಕ್ರಿಪ್ಟೋ ಕರೆನ್ಸಿ ಸೈಕಲ್ ಏನಿದೆ ಅದರಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಕ್ರ್ಯಾಶ್ ಆಗ್ಬೇಕಾದ್ರೆ ನೀವು ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಕ್ರಿಪ್ಟೋ ಕರೆನ್ಸಿಯಲ್ಲಿ ಮಾಡಲಿಕ್ಕೆ ಮುಂದಾಗಿ. ನೆಕ್ಸ್ಟ್ ಆರನೇ ವಿಚಾರ ಏನು ಅಂತಂದ್ರೆ, ಈಗ ಕ್ರಿಪ್ಟೋ ಬಗ್ಗೆ ಐದನೇ ವಿಷಯ ಆಯಿತು, ಈಗ ಆರನೇ ಪಾಯಿಂಟ್. ಆರನೇ ಪಾಯಿಂಟ್ ಏನು ಅಂತಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ನೀವೇನ್ ಮಾಡಬೇಕು ಅಂದ್ರೆ ನಿಮ್ಮ ಹಣವನ್ನು ಡೈವರ್ಸಿಫೈ ಮಾಡಬೇಕು, ರಿಸ್ಕ್ ಅನ್ನ ಕಮ್ಮಿ ಮಾಡೋದಕ್ಕೋಸ್ಕರ. ಎಲ್ಲೆಲ್ಲೆಲ್ಲ ನೀವು ಡೈವರ್ಸಿಫೈ ಮಾಡ್ಬೋದು ಅಂದ್ರೆ ಕಾರ್ಪೊರೇಟ್ ಬಾಂಡ್ಗಳಲ್ಲಿ ಹಾಕ್ಬೋದು, ಟ್ರೆಷರಿ ಬಿಲ್ಸ್ ಅಲ್ಲಿ ಹಾಕ್ಬೋದು, ಸರ್ಕಾರದ ಟ್ರೆಷರಿ ಬಿಲ್ಸ್, ಗೌರ್ಮೆಂಟೇ ನೀಡುವಂತಹ post office national saving certificate, Kisan Vikas Patra, ಇದರಲ್ಲಿ ನಿಮಗೆ ಮತ್ತೆ ಎ ಟಿ ಸಿ ಕವರೇಜ್ ಅದೇ ಲೆವೆಲ್ ಅಲ್ಲಿ ಅದೇ ಲಿಮಿಟಿಗೆ ಸಿಗುತ್ತೆ. ಹಾಗೆ ನೀವು ಪ್ರತ್ಯೇಕವಾಗಿ insurance ಮಾಡಿಸಬೇಕು, ಲೈಫ್ insurance ಅಂತ ಹೇಳ್ತಾ ಇದ್ದೆ ನಾನು. ಆ ಲೈಫ್ insurance ಮಾಡಿಸ್ಬೇಕು ಅಂದ್ರೆ ಸಹ ನೀವು postoffice ಅಲ್ಲಿ ಮಾಡಿ, ಸೇಫ್ ಆಗಿರುತ್ತೆ ಅನ್ನುವಂಥ ವಿಚಾರ.
ಹಾಗೆ ಲೈಫ್ insurance ಗೆ ಹೊರತುಪಡಿಸಿ ಕೂಡ ನಿಮಗೆ ಮನೆಯಲ್ಲಿ ಫ್ಯಾಮಿಲಿ ಇದೆ ಅಂದ್ರೆ ಫ್ಯಾಮಿಲಿಗೆ ಮಹಿಳೆಯರಿಗೆ ಮಹಿಳಾ ಸಮ್ಮಾನ್ ಸರ್ಟಿಫಿಕೇಟ್ ಸಿಗುತ್ತೆ. ಹಾಗೆ ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನಾ ಹೆಣ್ಮಕ್ಳಿಗೆ. ಗಂಡು ಮಗು ಇತ್ತು ಅಂತಂದ್ರೆ ನೀವು public ಪ್ರಾವಿಡೆಂಟ್ ಫಂಡ್ ಅನ್ನ ಕೂಡ ಕೂಡ ನೀವು postoffice ಅಲ್ಲೇ ಓಪನ್ ಮಾಡಬಹುದು, ಅಥವಾ ನಿಮ್ಮ ಪ್ರತ್ಯೇಕವಾದಂತಹ ಬ್ಯಾಂಕ್ ಅಲ್ಲಿ ಸಹ ಒಂದು ವೇಳೆ ನಿಮ್ಮಲ್ಲಿ ಮೊಬೈಲ್ ಬ್ಯಾಂಕಿಂಗ್ ಇದ್ರೆ ಅದರ ಮೂಲಕ ನೀವು ಎನೇಬಲ್ ಮಾಡಿಕೊಂಡು ನೀವು ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗ್ಬೋದು. ಇವಿಷ್ಟು ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗುತ್ತೆ, ನಿಮ್ಮ ಫಂಡ್ಸ್ ಡೈವರ್ಸಿಫೈ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಮಾರ್ಕೆಟ್ ಲಿಂಕ್ ಆಗಿರಲ್ಲ. ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಹಾಕೋದಕ್ಕೆ ನಿಮಗೆ ರಿಸ್ಕ್ ಬಹಳ ಜಾಸ್ತಿ ಇರೋದ್ರಿಂದ ಈ ರೀತಿಯಾದಂತಹ ಡೆಟ್ ಇನ್ಸ್ಟ್ರೂಮೆಂಟ್ ಅಂತ ಕರೆಯಲ್ಪಡುವಂತಹ ಈ ಒಂದು ಹಣಕಾಸಿನ ಯಂತ್ರಗಳಲ್ಲಿ ನೀವು ನಿಮ್ಮ ಹಣವನ್ನು ಹಾಕಿ ಡೈವರ್ಸಿಫೈ ಮಾಡಬಹುದು ಅನ್ನುವಂಥ ವಿಚಾರ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರ ಏನು ಅಂದ್ರೆ ಟಿ ಡಿ ಎಸ್ ಬಗ್ಗೆ ಯೋಚನೆ ಮಾಡಿ. ಒಂದು ಲಕ್ಷಕ್ಕೂ ಮೇಲೆ ಹೋದ್ರೆ ಹತ್ತು ಪರ್ಸೆಂಟ್ ಟಿ ಡಿ ಎಸ್ ಅನ್ನ ಎಫ್ ಡಿ ಅಲ್ಲಿ ಹಾಕ್ತಾರೆ. ಸೊ fixeddeposit ಅಲ್ಲಿ ನೀವು ಒಂದು ಲಕ್ಷಕ್ಕೂ ಮೇಲೆ ಇಟ್ಟಿರ್ತೀರಾ ಅಂದ್ರೆ ಅದನ್ನ ನೀವು ವಿಡ್ರಾ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಅಲ್ಲಿ ಡಿಡಕ್ಟೇಬಲ್ ಆಗುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ಶೇರ್ ಮಾರ್ಕೆಟ್ ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸಲ ಪ್ರಾಫಿಟ್ ಅನ್ನ ಬುಕ್ ಮಾಡ್ತೀರಾ ಅಂತಂದ್ರೆ ನಿಮಗೆ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕು, ಡೆಪಾಸಿಟರಿ ಪಾರ್ಟಿಸಿಪೇಷನ್ ಚಾರ್ಜಸ್ ಅಂತ ಹೇಳಿ ಕಟ್ ಮಾಡ್ತಾರೆ, ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಂತ ಕಟ್ ಮಾಡ್ತಾರೆ, ಮತ್ತೆ ಹದಿನೈದು ಪರ್ಸೆಂಟ್ ಅಷ್ಟು ಶೇಕಡ ಸ್ಮಾ short term capital gain tax S T C G short term capital gain tax ಅಂತ ಕಟ್ಟಬೇಕಾಗುತ್ತೆ. ಅದೇ ಒಂದು ವರ್ಷದ ನಂತರ ನೀವು ಏನೋ ಶೇರ್ ಮಾರ್ಕೆಟ್ ವಹಿವಾಟ ವಹಿವಾಟು ಮಾಡಿದ್ರೆ, ಶೇರಲ್ಲಿ ವಹಿವಾಟು ಮಾಡಿ ಲಾಭವನ್ನು ಗಳಿಸಿದ್ದನ್ನು ನೀವು ಬುಕ್ ಮಾಡಿ ನಿಮ್ಮ ಅಕೌಂಟಿಗೆ ವರ್ಗಾವಣೆ ಮಾಡೋದ್ರಿಂದ ಹತ್ತು ಪರ್ಸೆಂಟ್ ಅಷ್ಟು long term capital gain tax ಕಟ್ಟಬೇಕಾಗುತ್ತೆ. ಇದರಲ್ಲಿ ಮತ್ತೆ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಅದೆಲ್ಲದೂ ಸಹ ಒಳಗೊಂಡಿರುತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗುತ್ತೆ. ಏಳನೇ ವಿಚಾರ ಏನು ಅಂತಂದ್ರೆ, ಬರೀ ನಮ್ಮ ಶೇರ್ ಮಾರ್ಕೆಟಿಗೆ ಮಾತ್ರ ಅಥವಾ ನಮ್ಮ ಹಣಕಾಸಿನ ಯಂತ್ರಗಳಿಗೆ ಮಾತ್ರ ಹಾಕಬೇಕಾ ಹಣ ಅಂತಂದ್ರೆ ಇಲ್ಲ. ನಿಮ್ಮ ಬಳಿ ಹಣ ಇನ್ನೂ ಇದೆ ಅಂದ ಅಂದಲ್ಲಿ ನೀವೊಂದು ಫ್ಯೂಚರ್ ಅನ್ನ ಇನ್ನೂ ಸೆಕ್ಯೂರ್ ಮಾಡಬೇಕು ಅಂತ ನೀವು ಆಲೋಚನೆ ಇಟ್ಕೊಂಡಲ್ಲಿ ನಿಮ್ಮ ಹಣವನ್ನು ಡೈವರ್ಸಿಫೈ ಮಾಡ್ಬೋದು. ಪ್ರತ್ಯೇಕವಾದಂತಹ ಹಣಕಾಸಿನ ಯಂತ್ರ ವಿದೇಶಗಳಲ್ಲೂ ಸಹ ನೀವು ಹಾಕ್ಬೋದು. ಅದು ನಮ್ಮ ದೇಶದ ಮೂಲಕನೇ ಹಾಕ್ಬೋದು. ನಮ್ಮ ದೇಶದಲ್ಲಿ ಹಲವಾರು ಮ್ಯೂಚುವಲ್ ಫಂಡ್ಸ್ಗಳು ವಿದೇಶದ ಮಾರ್ಕೆಟಲ್ಲಿ investing ಮಾಡುತ್ತೆ. ಆ ಒಂದು ಮ್ಯೂಚುವಲ್ ಫಂಡಿನ ಮೊರೆ ಹೋಗಿ ನೀವು ವಿದೇಶದ ಒಂದು ಶೇರ್ ಮಾರ್ಕೆಟ್ನಲ್ಲಿ ಸಹ ಭಾಗವಹಿಸಬಹುದು. ಜಪಾನ್ ಮಾರ್ಕೆಟಲ್ಲಿ ನೀವು ನಮ್ಮ ದೇಶದಿಂದ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಚೈನಾ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅದೇ ರೀತಿ ಅಮೆರಿಕನ್ ಮಾರ್ಕೆಟ್ಸ್ ಅಲ್ಲೂ ಸಹ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಹೂಡಿಕೆಯನ್ನು ಮಾಡ್ಬೋದು. ಮತ್ತೆ ಇ ಟಿ ಎಫ್ಸ್ಗಳಿರುತ್ತೆ, ಪ್ರತ್ಯೇಕವಾಗಿ ಅದಕ್ಕೆ ತಕ್ಕಂತಹ ಇ ಟಿ ಎಫ್ಸ್ಗಳಲ್ಲೂ ಸಹ ನೀವು ಹಣವನ್ನು ಆಗಿಂದಾಗ ಹಾಕ್ಬೋದು. ಇದರಲ್ಲಿ ಹಣವೂ ಸಹ ನಿಮಗೆ ಲಿಮಿಟೆಡ್ ಆಗಿ ಇರುತ್ತೆ. ಅಂದ್ರೆ ಅಷ್ಟು ದೊಡ್ಡದ ದೊಡ್ಡ ಮೊತ್ತ ಅಂತ ಹಾಕೋದಕ್ಕೆ ನಿಮ್ಮ ಕೈಲಿ ಹಣ ಇಲ್ಲ, ಲಂಸಮ್ ಆಗಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಬೇಕು ಅಂತ ಇದ್ದಲ್ಲಿ, ಅಥವಾ ಎಸ್ ಐ ಪಿ ಮಾಡ್ಬೇಕಾದ್ರೆ ನಿಮಗೆ ಟೈಮಿಂಗ್ ಮಾಡೋಕ್ಕಾಗಲ್ಲ, ಮಾರ್ಕೆಟ್ ಕುಸಿಬೇಕಾದ್ರೆ ಆ ಒಂದು ಎಸ್ ಐ ಪಿ ಮೊರೆ ಹೋಗೋದ್ರಿಂದ ನಿಮಗೆ ಕರೆಕ್ಟ್ ಅದೇ ದಿನದಲ್ಲಿ ಕುಸಿದಾಗ ನೀವು ಹಣವನ್ನು ಹಾಕೋದಕ್ಕೆ ಆಗೋದಿಲ್ಲ. ಆ ರೀತಿ ಒಂದು ಸಂದರ್ಭದಲ್ಲಿ ನೀವೇನು ಮಾಡ್ಬೋದು ಅಂದ್ರೆ ಈ ಇ ಟಿ ಎಫ್ಗಳ ಮೂಲಕ ಫಾರಿನ್ ಇ ಟಿ ಎಫ್ಸ್ ಅಲ್ಲಿ ಕೂಡ ನೀವು ಹೂಡಿಕೆನ ಮಾಡ್ಬೋದು ಅನ್ನೋಂಥ ವಿಚಾರ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಸಾಧಾರಣವಾಗಿ ನಿಮ್ಮ ಆರ್ಥಿಕ ಸ್ವಾತಂತ್ರ್ಯ ಬೇಕು ಅಂತಂದ್ರೆ ಯಾವಾಗಲೂ ಟ್ರೇಡ್ ಮಾಡಕ್ ಹೋಗಬೇಡಿ, ಜಾಸ್ತಿ ನೀವು ಪ್ರಾಫಿಟ್ ಅನ್ನ ಬುಕ್ ಮಾಡಬೇಡಿ. ಯಾಕೆ ಅಂತಂದ್ರೆ ಇದರಲ್ಲಿ ನೀವು ಒಂದು ಶೇರನ್ನು ನೀವು ಖರೀದಿ ಮಾಡ್ತೀರಾ ಅಂದ್ರೂ ಸಹ ಬ್ರೋಕರ್ಗೆ ಕಮಿಷನ್ ತರ ಕೊಡಬೇಕಾಗತ್ತೆ, ಇಪ್ಪತ್ತು ರೂಪಾಯಿ ಅನ್ನೋ ಥರದ್ದು ಡೆಲಿವರಿಯಲ್ಲಿ ಇರುತ್ತೆ. ಕೆಲವು ಪ್ಲಾಟ್ಫಾರ್ಮ್ ಅಲ್ಲಿ ಝೀರೋ ಡೆಲಿವರಿ ಚಾರ್ಜಸ್ ಕೂಡ ಇದೆ. ಆದರೆ ನೀವು ಮಾರ್ಬೇಕಾದ್ರೆ ಸಹ ಒಂದು ಕೆಲವೊಮ್ಮೆ ಏನು ಅಂತಂದ್ರೆ ನೀವು ಜಿ ಎಸ್ ಟಿಗಳನ್ನ ಹೆಂಗಿದ್ರು ಕಟ್ಟಲೇಬೇಕು. ಹಾಗೆ ಈ ಪ್ಲಾಟ್ಫಾರ್ಮ್ಸ್ಗಳಲ್ಲೂ ಸಹ ನೀವು ಮಾರ್ಬೇಕಾದ್ರೆ ಶೇರನ್ನು ಮಾರ್ತೀರಿ ಅಂತಂದಾಗ ಅವ್ರಿಗೂ ಸಹ ನೀವು ಕಮಿಷನ್ ಅನ್ನು ಕೊಡಬೇಕಾಗತ್ತೆ. ಸೊ ಸ್ಟಾಕ್ ಬ್ರೋಕಿಂಗ್ ಆ್ಯಪ್ ಅವರಿಗೆ, ಆ್ಯಪ್ ಕಂಪನಿಗಳಿಗೆ ನೀವು ದುಡ್ಡು ಮಾಡಿಕೊಡ್ಬೇಕು ಅಂತ ಆಸೆ ಇದೆ ಫ್ರೀಯಾಗಿ ಪುಕ್ಸಾಟೆ ಅಂತಂದ್ರೆ ಟ್ರೇಡಿಂಗ್ ಮಾಡಿ. ಟ್ರೇಡಿಂಗ್ ಮಾಡೋದು ಬೇಡ, ಲಾಂಗ್ ಟರ್ಮ್ ಹೊರೈಸನ್ ಅಲ್ಲಿ ನಾವು ಯೋಚನೆ ಮಾಡಬೇಕು, ಭವಿಷ್ಯದಲ್ಲಿ ಒಂದು ರೂಪಾಯಿ ಇರೋದು ಸಾವಿರ ರೂಪಾಯಿ ಆಗಬೇಕು, ಹತ್ತು ಸಾವಿರ ರೂಪಾಯಿ ಆಗಬೇಕು ಅನ್ನೋಂಥ ಮೈಂಡ್ ಸೆಟ್ ಅಲ್ಲಿ ನೀವು ಇದ್ದೀರಾ ಅಂತಂದ್ರೆ ನೀವು ಏನ್ ಮಾಡ್ಬೋದು ಅಂದ್ರೆ ನೀವು ಹಣವನ್ನ ಹೂಡಿಕೆ ಮೂಲಕ ಅವಾಗವಾಗ ನೀವು ಯಾವಾಗೆಲ್ಲ ಮಾರ್ಕೆಟ್ ಸೈಕಲ್ ಅಲ್ಲಿ ಮಾರ್ಕೆಟ್ ಕೆಳಗೆ ಹೋಗ್ತಾ ಇರುತ್ತೋ ಆ ಟೈಮಲ್ಲೆಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಹೋಗಿ, ಮತ್ತೆ ಅದನ್ನ ಹಾಗೆ ಡಿಮ್ಯಾಟ್ ಅಕೌಂಟನ್ನು ಮೇಂಟೈನ್ ಮಾಡ್ತಾ ಹೋಗಿ, ಇಯರ್ಲಿ ಚಾರ್ಜಸ್ ಅನ್ನು ಮಾತ್ರ ಕೊಟ್ಕೊಂಡು ನೀವು ಮೇಂಟೈನ್ ಮಾಡ್ಕೊಂತ ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗುತ್ತೆ. ಮತ್ತೆ ನಿಮಗೂ ಸಹ ಆಗದಂತ ಒಂದು ಬಂಡವಾಳ ಏನಾಗುತ್ತೆ ಅದು ಸಹ ಏರಿಕೆಯಲ್ಲಿ ನಿಮಗೆ ಏರುಮುಖದಲ್ಲಿ ನಿಮಗೆ ಕಾಣುತ್ತೆ ಅನ್ನುವಂಥ ವಿಚಾರ. ಇದು ಒಂದು ಎಂಟು steps of becoming financially free. ಹೊರಗೆ ಮಾರ್ಕೆಟ್ ಬಗ್ಗೆ ನೀವು ಅರ್ಥೈಸ್ಕೊಬೇಕು ಅಂತಂದ್ರೆ ಹೊರಗಿನ ಮಾರ್ಕೆಟ್ ಸೈಕಲ್ ಅನ್ನು ಸಹ ನೀವು ಸ್ಟಡಿ ಮಾಡಬೇಕಾಗುತ್ತೆ. ಹೊರಗಿನ ಮಾರ್ಕೆಟ್ ಅಂದ್ರೆ ನಾನು ಫಾರಿನ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಹೇಳ್ತಾ ಇರುವಂತ ವಿಚಾರ ಇದು. ಇದೆಲ್ಲದೂ ಸಹ ನೀವು ಮನವರಿಕೆ ಮಾಡೋದಕ್ಕೂ ಮುಂಚೆ ಮೂಲ ಆಧಾರವಾಗಿ ನೀವು ಜ್ಞಾಪಕ ಇಟ್ಕೊಳ್ಬೇಕಾದ ವಿಚಾರ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ india ಯಾವ ರೀತಿ monetary policy commission committee meeting ಅಲ್ಲಿ ಈ ರೆಪೋ ರೇಟ್ ಮತ್ತೆ ರಿವರ್ಸ್ ರೆಪೋ ರೇಟ್ನ ದರವನ್ನ, ಇಂಟ್ರೆಸ್ಟ್ ರೇಟ್ ಅನ್ನ ಹೇಗೆ ನಿರ್ಣಯಿಸುತ್ತೆ ಅನ್ನೋದ್ರ ಮಾಹಿತಿ ಕೂಡ ಆಗಾಗ ನೀವು ಕಲೆ ಹಾಕಬೇಕಾಗುತ್ತೆ. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಯ್ತು ಅಂದ್ರೆ ನಿಮಗೆ ಬಂದ್ಬಿಟ್ಟು ಬಂಗಾರ ಬೆಲೆ ಏನಿದೆ ಮತ್ತೆ ಈ ಶೇರ್ಗಳ ಬೆಲೆ ಏನಿದೆ ಅದರ ಒಂದು ವ್ಯತ್ಯಯಗಳನ್ನ ನೀವು ಗಮನಿಸಬಹುದು. ಇಂಟ್ರೆಸ್ಟ್ ರೇಟ್ ಕುಸಿದಾಗ ಬಂಗಾರದ ಬೆಲೆ ಮೇಲಾಗುತ್ತೆ, ಇಂಟ್ರೆಸ್ಟ್ ರೇಟ್ ಏರಿದಾಗ ಬಂಗಾರದ ಬೆಲೆ ಸಾಧಾರಣವಾಗಿ ಕಮ್ಮಿ ಆಗುತ್ತೆ. ಮತ್ತೆ ಬಂಗಾರದ ಬೆಲೆ ಮೇಲೆ ಏರಕ್ಕೆ ಕೆಳಗೆ ಹೋಗೋಕೆ ಬೇರೆ ಕಾರಣಗಳು ಇರುತ್ತೆ, ಜಿಯೋ ಪೊಲಿಟಿಕಲ್ ರೀಸನ್ಸ್ಗಳು ಇರುತ್ತೆ, ಯುದ್ಧಗಳು ಸಂಭವಿಸಿದ್ರೆ ಒಂದು ವೇಳೆ, ಮತ್ತೆ ಟ್ರೇಡ್ ವಾರ್ಸ್ಗಳು ನಡೀತು ಅಂದ್ರೆ, ಮತ್ತೆ ಯಾವುದೇ ರೀತಿಯಾಗಿ ಆರ್ಥಿಕವಾದಂತಹ ಸಂಕಷ್ಟಗಳು ಎದುರಾದಾಗ ಸಹ ಬಂಗಾರದ ಬೆಲೆ ಮೇಲೋಗೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನೋದನ್ನ ಮರಿಬೇಡಿ. ಇದು ಸಂಪೂರ್ಣವಾಗಿ ನೀವು ತಿಳಿಯುವಂತಹ ಒಂದು ವಿಚಾರ ಆಗಿರುತ್ತೆ. ಒಮ್ಮೆ ನೀವು ಹೋಮ್ ಲೋನ್ ಅಪ್ಲೈ ಮಾಡ್ತೀರಾ ಅಂತಂದ್ರೂ ಸಹ ಈ ಒಂದು ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್ ನ ಅನ್ವಯ ಆರ್ ಬಿ I ಯಾವ ರೀತಿ ಇಂಟ್ರೆಸ್ಟ್ ದರವನ್ನು ನಿಗದಿಪಡಿಸಿದೆ ಅನ್ನೋದನ್ನ ನೀವು ಗಮನಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರವನ್ನು ಮತ್ತೆ ನಾನು ಭೇಟಿ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಸಹ ಕಮೆಂಟ್ಗಳ ಮೂಲಕ ತಿಳಿಸಿ. ಆರ್ಥಿಕವಾಗಿ ನೀವು ಸದೃಢರಾಗಿ ಆರ್ಥಿಕ ಸ್ವಾತಂತ್ರ್ಯವನ್ನು ನೀವು ಹೊಂದಿ ಮತ್ತೆ ಸತತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಹಲವಾರು ಮಾಹಿತಿಗಳನ್ನು ಆಗಾಗ ಪಡ್ಕೊಳ್ಳಿ ಮತ್ತೆ ಈ ವಿಡಿಯೋಸ್ ಅನ್ನು ಸಹ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಡಿಯೋದೊಂದಿಗೆ. ಧನ್ಯವಾದಗಳೊಂದಿಗೆ ನಿಮ್ಮ sandesh.